ಸಮಸ್ಯೆ ಹೆಂಗಿದೆ ಇಲ್ಲಂತಂದ್ರೆ, ಇದ್ರ ಇದ್ರಲ್ಲಿ ನ್ಯಾಯ ನ್ಯಾಯ ಒಂದು ಕಡೆಗಿದೆ, ನಡತೆ ಒಂದು ಕಡೆಗಿದೆ. ಅಲ್ಲಾದ್ರೂ ಎತ್ತೋಣ ಬೇಗ, ಅದನ್ನು ಸ್ಟಾಪ್ ಮಾಡ್ಸೋಣ ಅಂತಂದ್ರೆ ಅವ್ರು ಇವತ್ತು ಮೀಟಿಂಗ್ ಕ್ಯಾನ್ಸಲ್.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನೊಳ್ಳಿ. ಇವತ್ತು ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿರುವಂತಹ ಮತ್ತು ವಿವಾದಾತ್ಮಕ ಹೇಳಿಕೆ ಕೊಟ್ಟಿರುವಂತಹ ಬಿಜೆಪಿಯ ನಾಯಕ, ವಿಧಾನ ಪರಿಷತ್ನ ಪ್ರತಿಪಕ್ಷದ ಮುಖ್ಯ ಸಚೇತಕ n ravikumar ವಿರುದ್ಧ ದೂರು ದಾಖಲಾಗಿರುವಂಥದ್ದು. ಕಾಂಗ್ರೆಸ್ನ ನಿಯೋಗ ರವಿಕುಮಾರ್ ವಿರುದ್ಧ ಸಭಾಪತಿ ಬಸವರಾಜ್ ಹೊರಟ್ಟಿ ಮತ್ತು ಮಹಿಳಾ ಆಯೋಗಕ್ಕೆ ದೂರನ್ನು ಕೊಟ್ಟಿರುವಂಥದ್ದು. ಯಾಕೆ ಅಂತಂದ್ರೆ ಮುಖ್ಯ ಕಾರ್ಯದರ್ಶಿಯ ವಿರುದ್ಧ, ಮುಖ್ಯ ಕಾರ್ಯದರ್ಶಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಅಸಂವಿಧಾನಿಕವಾಗಿ ಪದವನ್ನ ಬಳಸಿ ಮಾತಾಡಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ರವಿಕುಮಾರ್ ವಿರುದ್ಧ ಈಗ ದೂರು ದಾಖಲಾಗಿರುವಂಥದ್ದು. ಮತ್ತು ರವಿಕುಮಾರ್ ಅವರ ವಿಧಾನ ಪರಿಷತ್ನ ಸದಸ್ಯತ್ವ ಸ್ಥಾನವನ್ನು ಅನರ್ಹ ಮಾಡಬೇಕು ಅಂತ ಸಭಾಪತಿಗೆ ದೂರನ್ನ ಕೊಟ್ಟಿರುವಂಥದ್ದು ಕಾಂಗ್ರೆಸ್ ನಿಯೋಗ. ಇದು ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂಥದ್ದು. ಜೊತೆಗೆ ಇದು ಈ ವಿಧಾ ಏನು ವಿಧಾನಸಭೆಯ ವಿಧಾನ ಪರಿಷತ್ನ ಪ್ರ ಮುಖ್ಯ ಸಚೇತಕರಾಗಿರುವಂತಹ, ಅಂದ್ರೆ ಏನು ಪ್ರತಿಪಕ್ಷದ ಮುಖ್ಯ ಸಚೇತಕರಾಗಿರುವಂತಹ ರವಿಕುಮಾರ್ ಕೊಟ್ಟಿರುವಂತಹ ಹೇಳಿಕೆ ಏನಿದೆ ಅದು ಸಾಕಷ್ಟು ವಿವಾದಾತ್ಮಕ ಹೇಳಿಕೆಯಾಗಿ ಈಗ ಪರಿವರ್ತನೆ ಆಗ್ತಾ ಇರುವಂಥದ್ದು. ಜೊತೆಗೆ ಪಕ್ಷಕ್ಕೂ ಕೂಡ, ಬಿಜೆಪಿ ಪಕ್ಷಕ್ಕೂ ಕೂಡ ಮುಜುಗರ ಆಗುವಂತ ರೀತಿಯಲ್ಲಿ ಕೂಡ ಈ ಪ್ರಕರಣ ಸಂಭವಿಸಿರುವಂಥದ್ದು. ಈ ಸಂಬಂಧಪಟ್ಟಂತೆ ಏನ್ ಹೇಳಿಕೆ ಕೊಟ್ಟಿದ್ದ ರವಿಕುಮಾರ್ ಅಂದ್ರೆ ವಿಧಾನ ಪರಿಷತ್ ಏನು ರವಿಕುಮಾರ್ ಅವರು ಮುಖ್ಯ ಕಾರ್ಯದರ್ಶಿ ವಿರುದ್ಧ ಯಾವ ಅಸಂವೈಧಾನಿಕ ಪದವನ್ನ ಬಳಸಿದ್ದಾರೆ, ಏನು ಹೇಳಿಕೆ ಕೊಟ್ಟಿರುವಂಥದ್ದು, ಏನು ಕಾರಣ ಈ ದೂರು ದಾಖಲಾಗೋದಕ್ಕೆ, ಅವರ ವಿಡಿಯೋ ಇಲ್ಲಿದೆ ನೋಡಿ.
ಅಲ್ಲೇ ಹೋಗಿ ಕೇಳ್ಬಿಡೋಣ ಅನ್ನವ್ರಿಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಸರ್
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಸರ್ ರವಿಕುಮಾರ್ ಕೊಟ್ಟಿರುವಂತಹ ಈ ಹೇಳಿಕೆಯನ್ನ ನೀವು ನೋಡಿದ್ದೀರಾ. ಇದು ಸಾಕಷ್ಟು ಚರ್ಚೆ ವಿಚಾರ ಜೊತೆಗೆ ವಿವಾದ ಸ್ವರೂಪವನ್ನು ಪಡೆದುಕೊಂಡಿರುವಂಥದ್ದು. ಈಗ ಬಿಜೆಪಿ ಒಂದು ರೀತಿಯಲ್ಲಿ ಈಗ ಇಕ್ಕಟ್ಟಿಗೆ ಸಿಲುಕಿರುವಂಥದ್ದು ಮತ್ತು ಜೊತೆಗೆ ರವಿಕುಮಾರ್ ಅವರು ಹೇಳಿಕೆ ಸಂಬಂಧಪಟ್ಟಂತೆ ಈಗ ವ್ಯಾಪಕವಾಗಿ ಕೂಡ ಈಗ ಆಕ್ರೋಶವನ್ನು ವ್ಯಕ್ತ ಆಗ್ತಾ ಇರುವಂಥದ್ದು. ಈ ಹಿಂದೆ ಕಲಬುರಗಿ ಡಿ ಸಿ ವಿರುದ್ಧ ಹೇಳಿಕೆ ಕೊಟ್ಟು ನಂತರ ಅದು ಕ್ಷಮೆಯಾಚನೆಯನ್ನು ಕೂಡ ಮಾಡಿದ್ರು. ಈಗ ಮುಖ್ಯ ಕಾರ್ಯದರ್ಶಿಗಳ ವಿರುದ್ಧ ಈ ರೀತಿ ಹೇಳಿಕೆ ಕೊಟ್ಟಿರುವಂಥದ್ದು ಅದಕ್ಕೆ ಬಹಳ ಪ್ರಮುಖವಾಗಿರುವಂತಹ ಘಟನೆ ಇದಾಗಿರುವಂಥದ್ದು. ಯಾಕೆಂದ್ರೆ ಕಳೆದ ಎರಡು ಮೂರು ದಿನಗಳ ಹಿಂದೆ ವಿಧಾನಸಭೆ ಮತ್ತು ವಿಧಾನ ವಿಕಾಸಸೌಧ ನಡುವೆ ಇರುವಂತಹ ಗಾಂಧಿ ಪ್ರತಿಮೆಯ ಬಳಿ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸ್ತಾ ಇದ್ರು. ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಅಂದ್ರೆ ಕಾಡುಗೋಡಿ ಬಳಿ ಇರುವಂತಹ ಅರಣ್ಯ ಭೂಮಿ ಒತ್ತುವರಿ ಸಂಬಂಧಪಟ್ಟಂತೆ ಏನು ಒತ್ತುವರಿ ತೆರವನ್ನ ಮಾಡಿದ್ರು, ಅಲ್ಲಿ ದಲಿತರ ಜಮೀನಿರುವಂಥದ್ದು, ಅದನ್ನ ವಾಪಸ್ ಕೊಡಬೇಕು ಅಂತ ಸರ್ಕಾರದ ನಿರ್ಧಾರ ವಿರುದ್ಧ, ಅರಣ್ಯ ಸಚಿವರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ಸಂಬಂಧಪಟ್ಟಂತೆ ಮನವಿಯನ್ನ ಕೊಡಕ್ಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಇರಲಿಲ್ಲ. ಈ ಸಂದರ್ಭದಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಇಲ್ಲದೆ ಇರುವ ಸಂಬಂಧಪಟ್ಟಂತೆ ಪೊಲೀಸರು ಈ ಏನು ಬಿಜೆಪಿ ನಾಯಕರನ್ನ ಮನವೊಲಿಕೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ರವಿಕುಮಾರ್ ಅವರು ಈ ಹೇಳಿಕೆ ಬಂದಿರುವಂಥದ್ದು, ಅಂದ್ರೆ ಮುಖ್ಯ ಕಾರ್ಯದರ್ಶಿಗಳ ಸಂಬಂಧಪಟ್ಟಂತೆ ಈ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಇದು ಈ ಎಕ್ಸಾಕ್ಟ್ ಆಗಿ ಈಗ ಆ ಏನು ಈ ಹೇಳಿಕೆ ಬಂದಿರುವಂಥದ್ದು ಸಾಕಷ್ಟು ಚರ್ಚೆ ವಿಚಾರ ಜೊತೆಗೆ ವಿವಾದ ಸ್ವರೂಪವನ್ನ ತೆಗೆದುಕೊಳ್ತಾ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.